ಸೆವೆನ್ ಮೆಂಬರ್ಸ್ ಇದ್ದಾರೆ. Thank you so much ಲೈವ್ಗೆ join ಆಗಿದ್ದಕ್ಕೆ. ಸೆವೆನ್ ಮೆಂಬರ್ಸ್ ಇದ್ದೀರಾ, thank you so much. ಎಲ್ಲರೂ ನನ್ನ ಲೈಕ್ ಕೊಡಿ. ಟಿಂಪು
ಹಾ.
ಒಯ್
ಹ್ಮ್.
ಬೈಲಿ ಕೊಳೆ ನೆಲದಾಗೆಲ್ಲ ಬರಬೇಡ. ಅವೆಲ್ಲ ಏನು ಮಾಡ್ತಾವೆ ನಿಂಗೆ?
ಬರಬೇಕು.
Hi friends,
Hi friends, ಎಲ್ಲರೂ ಲೈಕ್.
ಎಲ್ರದ್ದು ಟಿಫನ್ ಆಯಿತಾ? ಹದಿಮೂರು ಜನ ಇದ್ದೀರಾ, thank you so much. ಎಲ್ಲರೂ ಒಂದೊಂದು ಲೈಕ್ ಕೊಡಿ.
ಇದು ಚೆನ್ನಾಗಿದೆ ಕೈ. ಇದು ಮುಟ್ಬಾರ್ದು, ಕೈ ಮುಟ್ಬಾರ್ದು. ಇದು ಸಾಕಾಯಿ ತುಳಿಯಕ್ಕೆ. ನೋಡು, ತೋರಿಸ್ತೀನಿ ತೋರಿಸ್ತೀನಿ
ಹಾಂ ಹಾಂ
ನೋಡು ನೋಡು ನೋಡು.
ಹಾಂ ಆಯ್ತಮ್ಮ,
ಇಂಗ್ಲೀಷ್ ಹುಳಿಕಾಯಿ.
ಆಯ್ತಾಯ್ತು.
ಅವ್ವ ಅವ್ವ. ಅಮ್ಮ, ಕೇಕ್ ಬರ್ತೀನಿ.
ಬಾ, ಅವೆಲ್ಲ ಇದು ಮಾಡಬೇಡ,
ಇಲ್ಲ.
ಇದೆಲ್ಲ ಮಾಡಬಾರ್ದು.
ಏಯ್ ಯಾಕಮ್ಮಿ ಅವೆಲ್ಲ ಎತ್ತಿಕಮ್ಮಿ ಅಪ್ಪಿ, ಇವೆಲ್ಲ ಎತ್ತಿಕ್ ಬೀರಲ್ಲಿ ಎತ್ತಿಕ್ ಬಿಡೋಣ ಇವನ್ನ.
ಬೇಡ.
ಹಾ ನೋಡು, ಮನೆಯೆಲ್ಲ ಹೆಂಗ್ ಮಾಡ್ತಾವಳೆ ಹುಡುಗಿ.
ನಂಗ್ ಕಲರ್ ಹಚ್ಬೇಕು.
ಕಲ್ಲರ್ ಹಚ್ಬೇಕು ಅಂತ ಹೇಳಿ ನೀನು ಹಂಗೆ ಗೀಚಕಂಗ್ ಹೋಗೋಣದ ನೀನು? ಫಸ್ಟು ಫಿಗರ್ ಬಿಡಿಸು. ಹಾ ಹಾ, ಬರೀ ಗೀಚುತ್ತೀಯ. ಒಂದು ಫಿಗರ್ ಹಾಕಿ ಅದಕ್ಕೆ ಹಾಕ್ಬೇಕು ಕಲ್ಲರಿಂಗು. ನೀನು ಸುಮ್ಮ ಸುಮ್ಮನೆ ಹಾಕೋದಲ್ಲ.
ನಾನು ಮಾಡೇನು ತೋರಿಸ್ತೀನಿ.
ಎಲ್ಲಿ ಮಾಡಿದ್ಯಾ?
ಇಲ್ಲ.
ಹಂಗ ಹಚ್ಚೋದು ಹಂಗಮ್ಮ ಕಲರಿಂಗ್ ಮಾಡೋದು?
ಅಲ್ಲ.
ಹೇಳು ನೀನು.
ಮುಚ್ಚು ನೀಟಾಗೆ.
ನೀಟಾಗಿ ಹೆಂಗೆ ಹಚ್ಚಲಿ? ಹಿಂಗೆ ಹಚ್ಚೋದು ಕಲರಿಂಗ್ ಹೆಂಗ ಮಾಡೋದು?
ಅತ್ತ.
ಬಿಡು, ಇದು ಬಿಟ್ಟಾಕು, ಇದು ಬಿಟ್ಟಾಕಿ ಇದು ಹಚ್ಚುಕೋ.
ಅದಕ್ಕೆ.
ಬೇರೆ ಇಲ್ವಾ ಫಿಗರ್? ಎಲ್ಲ ಹಚ್ಬಿಟ್ಟಿದ್ಯಾ?
ಹ್ಮ್.
ಓ ಅಪ್ಪಿ, ಎಲ್ಲದಕ್ಕೂ ಹಚ್ಬಿಟ್ಟವಳಲ್ಲ ಅಪ್ಪಿ. ಓಹೋ ಓಹೋ, ಈಗ ಇದಕ್ಕೆ ಹಚ್ಚು, ಇದೊಂದು ಐತಿ.
ಆ?
ಇದಕ್ಕೆ ಹಚ್ಚು, ಹಚ್ಚೇಳು.
ಇದು ಕಚ್ಚಲ್ಲ, ಅರ್ಧ ಮಾತ್ರ ಐತೆ.
ಹ್ಞೂ.